ಎಲ್ಲರಿಗೂ ನಮಸ್ಕಾರ. ರಜೆ ಪತ್ರ ಹೇಗೆ ಬರೆಯುವುದು ಎಂಬುದರ ಬಗ್ಗೆ ಒಂದು ಚಿಕ್ಕ ಪತ್ರವನ್ನು ಬರೆದಿದೆ. ಈ ಪತ್ರ ನಿಮಗೂ ಕೂಡ ಇಷ್ಟ ಆಗಿದ್ದಲ್ಲಿ ವಿಡಿಯೋಕ್ಕೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮೊದಲನೇದಾಗಿ ಇವರಿಂದ ನ ಯಾರು ಬರಿತಾ ಇದ್ದಾರಲ್ಲ ಅವರು ಪತ್ರ ಬರಿಬೇಕಾದಾಗ ಇವರಿಂದ ಅಂತ ತಮ್ಮ ಪೂರ್ತಿಯಾದಂಥ ಹೆಸರು, ಯಾವ ಸ್ಕೂಲು, ಎಷ್ಟನೇ ತರಗತಿ ಅನ್ನುವುದನ್ನು ಬರೆದು ಯಾರಿಗೆ ಬರಿತಾ ಇದ್ದೀರಿ ಅದನ್ನು ಇವರಿಗೆ ಅಂತ ಬರಿಬೇಕು. ಇವರಿಂದ ತೃಪ್ತಿ ಅಕ್ಕಸಾಲಿ, ತಂದೆ ವಿನಾಯಕ್, ಐದನೇ ತರಗತಿ, ಸರ್ಕಾರಿ ಪಬ್ಲಿಕ್ ಶಾಲೆ ಬೆಳಗಾವಿ, ಸ ಸ ಪಬ್ಲಿಕ್ ಶಾಲೆ ಬೆಳಗಾವಿ. ಇವರಿಂದ ಯಾರಿಂದ? ತೃಪ್ತಿ ಅಕ್ಕಸಾಲಿ ಎಂಬ ಒಳಿಂದ ಈ ಪತ್ರವನ್ನು ತನ್ನ ಶಾಲೆಯ ಶಿಕ್ಷಕರಿಗೆ, ವರ್ಗ ಶಿಕ್ಷಕರಿಗೆ ಬರಿತಾ ಇದ್ದಾಳೆ. ದಿನಾಂಕ ಹನ್ನೊಂದು ಆರು ಎರಡು ಸಾವಿರ ಇಪ್ಪತ್ತೈದರಂದು. ಯಾವ ದಿನಾಂಕದಿಂದ ಬರಿತಾ ಇದ್ದೀರಿ ಅದನ್ನು ಕರೆಕ್ಟಾಗಿ ಮತ್ತು ಯಾವ ಸ್ಥಳದಿಂದ, ಬೆಳಗಾವಿ. ಇವರಿಗೆ ಯಾರಿಗೆ? ವರ್ಗ ಶಿಕ್ಷಕರು, ಐದನೇ ತರಗತಿ, ಸ ಸ ಪಬ್ಲಿಕ್ ಶಾಲೆ ಬೆಳಗಾವಿ. ಇವರಿಗೆ ಯಾರಿಗೆ? ವರ್ಗ ಶಿಕ್ಷಕರು, ಐದನೇ ತರಗತಿ, ಸ ಸ ಪಬ್ಲಿಕ್ ಶಾಲೆ ಬೆಳಗಾವಿ. ಈಗ ನಾವು ಒಂದು leave letter ಅಥವಾ ಯಾವುದೇ ರೀತಿಯಂಥ ಪತ್ರವನ್ನು ಬರಿಬೇಕಾದ್ರೆ ಅದು ಖಾಸಗಿಯ ಪತ್ರವಾಗಿರಬೇಕು. ವ್ಯವಹಾರಿಕ ಪತ್ರ ಬರಿಬೇಕಾದ್ರೆ ಮಾನ್ಯರೇ ಅಂತ ಸಂಬೋಧನೆ ಮಾಡಿ ಬರೀಬೇಕು. ಇನ್ನು ತಂದೆ ತಾಯಿಗೆ ಬರೆಯುವಾಗ ಮಾತೃರೂಪದ ತಾಯಿಯವರಿಗೆ ಅಂತ ನಾವು ಡೈರೆಕ್ಟಾಗಿ ಪತ್ರ ಬರಿಬೋದು. ಆದರೆ ವ್ಯವಹಾರಿಕವಾಗಿ ಪತ್ರ ಬರೆಯುವಾಗ ಮಾನ್ಯರೇ ಅಂತ ಬರೆಯಬೇಕು. ಆಗ ನಾವು ಕರೆಕ್ಟಾಗಿ ಅಲ್ಪ ಇವನ್ನ ಲೇಖನ ಚಿಹ್ನೆಗಳು ಮತ್ತು ಕರೆಕ್ಟಾಗಿ ಪತ್ರ ಬರೆದಾಗ ನಮ್ಗೆ ಪೂರ್ತಿಯಾದ ಅಂಕಗಳು ಸಿಗುತ್ತವೆ. ಅದಕ್ಕೆ ಮುಖ್ಯ ಇಂಪಾರ್ಟೆಂಟ್ ಅಂದರೆ ದಿನಾಂಕ, ಸ್ಥಳ, ಯಾವ ಕಡೆ ಬರಿಬೇಕಂತ ಕರೆಕ್ಟಾಗಿ ನೋಡ್ಕೋಬೇಕು. ಆಮೇಲೆ ಯ ಮಾನ್ಯರೇ ಹೇಗೆ ಬರಿಬೇಕು, ವಿಷಯ ಯಾವ ಕಡೆ ಬರಿಬೇಕು, ಇವರಿಂದ ಇವರಿಗೆ ಎಲ್ಲವನ್ನು ಸರಿಯಾಗಿ ಬರೆದಾಗ ಮಾತ್ರ ನಮಗೆ ಪೂರ್ತಿಯಾದ ಅಂಕಗಳು ಸಿಗುತ್ತವೆ. ಇದರಲ್ಲಿ ನೀವು ಒಂದು ಪಾಯಿಂಟ್ ಬಿಟ್ಟರೂ ಕೂಡ ನಿಮಗೆ ಅಂಕಗಳು ಸಿಗುವುದಿಲ್ಲ. ಇಲ್ಲಿ ವಿಷಯ ಸಬ್ಜೆಕ್ಟ್ ನೀವು ಸ್ವಲ್ಪ ಹೆಚ್ಚು ಕಡಿಮೆ ಆದರೆ ನಡೆಯುತ್ತೆ, ಬಟ್ ಇವರಿಂದ ಇವರಿಗೆ, ಮಾನ್ಯರೇ, ವಿಷಯ ಹಾಗೂ ನಮಸ್ಕಾರಗಳೊಂದಿಗೆ ಪಾಲಕರ ಸಹಿ, ಇದು ತಮ್ಮ ವಿಧಿಯ ವಿದ್ಯಾರ್ಥಿನಿ ಸಹಿ, ಇದೆಲ್ಲವೂ ಸರಿಯಾಗಿದ್ದಾಗ ನಿಮಗೆ ಪೂರ್ತಿಯಾದ ಅಂಕಗಳು, ಅದು ಏಯ್ತ್ ನೈನ್ ಟೆಂತ್ ಯಾವುದೇ ಮಕ್ಕಳಿರಲಿ ತಮ್ಮ ಅವರಿಗೆ ಪೂರ್ತಿಯಾದ ಅಂಕಗಳು ಸಿಗುತ್ತವೆ. ವಿಷಯ ನೀವು ಇಲ್ಲಿ ಐದನೇ ತರಗತಿ ಅಂತ ನಾನು ಬರೆದಿದ್ದೇನೆ. ನೀವು ಯಾವ ಕ್ಲಾಸಿನಲ್ಲಿ ಓದ್ತಾ ಇದ್ದೀರಿ, ಆರು ಏಳು ಎಂಟು ಆ ತರಗತಿಯನ್ನು ಬರೆಯಿರಿ. ವಿಷಯ ಎರಡು ದಿನ ರಜೆ ನೀಡುವಂತೆ ಕೋರಿ. ಇಲ್ಲಿ ಮಾನ್ಯರೇ ಆದ ತಕ್ಷಣ ಅದರ ಪಕ್ಕದಲ್ಲೇ ವಿಷಯ ಅಂತ ಬರಿಬೇಕು. ಆ ನಂತರ ನಾವು ಈ ರೀತಿ ಪ್ಯಾರಾಗ್ರಾಫ್ ಮಾಡಿ ಪತ್ರ ಸ್ಟಾರ್ಟ್ ಮಾಡಬೇಕು. ಈ ಮೇಲ್ಕಂಡ ವಿಷಯಕ್ಕೆ ಸಂಬಂಧಿಸಿದಂತೆ ನನ್ನ ಅಕ್ಕನ ಮದುವೆ ದಿನಾಂಕ ಹದಿನಾಲ್ಕು ಮತ್ತು ಹದಿನೈದು, ಅಂದರೆ ನಾನು ಹನ್ನೊಂದನೇ ತಾರೀಕು ಈ ಪತ್ರವನ್ನು ಬರೆದು ನಮ್ಮ ಶಾಲೆಯ ಟಿ ವರ್ಗ ಶಿಕ್ಷಕರಿಗೆ ಕೊಡ್ತಾ ಇದ್ದೀನಿ. ನನಗೆ ಯಾವ ದಿನದ ರಜೆ ಬೇಕು, ಆ ಮುಂದಿನ ಹನ್ನೊಂದಾದಿಂದ ಹನ್ನೆರಡು ಹದಿಮೂರು ಬೇಡ, ಹದಿನಾಲ್ಕು ಹದಿನೈದು. ನೀವು ಈ ರೀತಿಯಾಗಿ ದಿನಾಂಕವನ್ನು ಕರೆಕ್ಟ್ ಹಾಕಬೇಕು. ಹದಿನಾಲ್ಕು ಮತ್ತು ಹದಿನೈದು ನೇ ಜೂನ್ ಎರಡು ಸಾವಿರ ಇಪ್ಪತ್ತೈದರಂದು ದಾವಣಗೆರೆಯಲ್ಲಿ ನಡೆಯಲಿದೆ. ಈ ಸಮಾರಂಭದಲ್ಲಿ ನಾನು ಪಾಲ್ಗೊಳ್ಳಬೇಕಾಗಿರುವುದರಿಂದ ಅಂದು ಶಾಲೆಗೆ ಬರಲು ಕಷ್ಟವಾಗುತ್ತದೆ. ಆದ ಕಾರಣ ಮೇಲಿನ ಎರಡು ದಿನಗಳಿಗೆ ರಜೆಯನ್ನು ನೀಡಬೇಕೆಂದು ವಿನಂತಿಸುತ್ತೇನೆ. ನಮಸ್ಕಾರಗಳೊಂದಿಗೆ ಪಾಲಕರ ಸಹಿ. ಇಲ್ಲಿ ಪಾಲಕರ ಸಹಿ ಮಾಡಿದಾಗ ಈ ಪತ್ರಕ್ಕೆ ಇನ್ನಷ್ಟು ಗೌರವ ಬರುತ್ತೆ. ಹಾಗೂ ಕೊನೆಯದಾಗಿ ತಮ್ಮ ವಿಧಿಯ ವಿದ್ಯಾರ್ಥಿನಿ ಯಾರು ಪತ್ರ ಬರಿತಾ ಇದ್ದೀರಲ್ಲ ಅವರು ತಮ್ಮ ಹೆಸರನ್ನು ಬರೆದು ಸಿಗ್ನೇಚರ್ ಮಾಡಬೇಕು. ನಿಮಗೂ ಕೂಡ ಈ ರಜೆ ಪತ್ರ ಇಷ್ಟ ಆಗಿದ್ದಲ್ಲಿ ವಿಡಿಯೋಕ್ಕೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.